ಕಲಬುರಗಿಯಲ್ಲಿ ನಿರಂತರ ಮಳೆ ಆಗ್ತಾ ಇದೆ, ಜನ ಕಂಗಾಲಾಗ್ಬಿಟ್ಟಿದ್ದಾರೆ. ಬೆಣ್ಣೆತೋರ ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನ ಹೊರಬಿಟ್ಟಂತಹ ಹಿನ್ನೆಲೆಯಲ್ಲಿ ಕಣಸೂರು ಗ್ರಾಮಕ್ಕೆ ಹೆಚ್ಚಿನ ನೀರು ನುಗ್ಗಿದೆ. ಪರಿಣಾಮ ಜಲ ದಿಗ್ಬಂಧನ. ಭಾರಿ ಪ್ರಮಾಣದ ನೀರಿನಿಂದ ನೂರಾರು ಮನೆಗಳು ಜಲಾವೃತವಾಗಿದೆ. ಮಳೆ ರಭಸಕ್ಕೆ ಚಿಂಚೋಳಿ ಕಲಬುರಗಿ ಸಂಪರ್ಕ ಕೂಡ ಬಂದ್ ಆಗಿದೆ. ಕಣಸೂರು ಬಳಿ ಬ್ರಿಡ್ಜ್ ಮುಳುಗಡೆಯಿಂದ ಸಂಪರ್ಕ ಬಂದ್ ಆಗಿದೆ. ಗ್ರಾಮಕ್ಕೆ ಕಲಬುರಗಿ ಜಿಲ್ಲಾಧಿಕಾರಿ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಗ್ರಾಮಸ್ಥರ ಸಮಸ್ಯೆಯನ್ನ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ ಆಲಿಸಿದ್ದಾರೆ. ಕಾಳಜಿ ಕೇಂದ್ರವನ್ನ ಕೂಡ ಸದ್ಯಕ್ಕೆ ತೆರೆಯಲಾಗಿದೆ. ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಡಿಸಿ ಗ್ರಾಮಸ್ಥರ ಜೊತೆಗೆ ಜಿಲ್ಲಾಡಳಿತ ಇದೆ ಅಂತ ಡಿಸಿ ಅಂದ್ರೆ ಈಗ ಗ್ರಾಮಸ್ಥರ ಜೊತೆಗೆ ನಾವು ನಿಮ್ ಜೊತೆ ಇರ್ತೀವಿ ಅಂತ ಡಿಸಿ ಅವರು ಕೂಡ ಅಭಯವನ್ನ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಕೂಡ ಅದನ್ನೇ ಹೇಳ್ತಾ ಇದೆ. ಬಟ್ ಏನೇ ಇದ್ರೂ ಕೂಡ ನೂರಾರು ಮನೆಗಳಿಗೆ ನೀರು ನುಗ್ಗಿದೆ ಅಂದ್ರೆ ಎಷ್ಟು ಮನೆಗಳು ಬಿದ್ದೋಗಿದ್ಯೋ, ಹಳೆ ಮನೆಗಳು ಗೊತ್ತಿಲ್ಲ. ಸದ್ಯಕ್ಕೇನೋ ಒಂದಷ್ಟು ದಿನಕ್ಕೆ ಈ ಗಂಜಿ ಕೇಂದ್ರ ಅಥವಾ ಕಾಳಜಿ ಕೇಂದ್ರ ಅಂತ ಮಾಡಿರ್ತಾರೆ, ಮೂರೊಪ್ಪತ್ತು ಊಟ ಕೊಟ್ಟು ಹೆಂಗೋ ಇರ್ತಾರೆ. ಬಟ್ ಆ ನಂತರ ಮನೇಲಿದ್ದಂತಹ ಎಲ್ಲ ವಸ್ತುಗಳು ನೀರ್ಪಾಲಾಗಿರುತ್ತೆ.
ಸ್ವಲ್ಪ ಜನರಿಗೆ ಓಡಾಡಕ್ಕೆ ಬಿಡಬೇಡಿ ಜಾಸ್ತಿ. ಒಂದು ಹೆಲ್ತ್ ಟೀಮ್ ಇಲ್ಲಿನೂ ಬರಬೇಕು.
ಕಲಬುರಗಿಯ ಕಣಸೂರು ಗ್ರಾಮ ಅಂತ ಗಮನಿಸ್ತಾ ಇದ್ದೀರಿ.
ಹೆಲ್ತ್ ಟೀಮ್ ಬರಬೇಕು. ನೀವು ಮೆಂಬರ್ಸ್ ಯಾರ್ಯಾರು ಮೆಂಬರ್ಸ್ ಇದ್ದೀರಾ ಬನ್ನಿ ಮುಂದೆ.
ಊರಿನ ಒಳಗೆ ಹೊಸ ನದಿಯೇ ಒಂದು ನಿರ್ಮಾಣ ಆಗ್ಬಿಟ್ಟಿದೆ.
ಮೆಂಬರ್ಸ್ ಯಾರ್ಯಾರು ಇಲ್ಲಿ? ಇಲ್ಲಿ ಏನಿದೆ ಇದು?
ನೀವೇನ್ ನೋಡ್ತಾ ಇದ್ದೀರಿ ಅದು ಊರು. ನಮಗೆ ಮೇಲ್ನೋಟಕ್ಕೆ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ಯಾವುದೋ ಕೆರೆನೋ ಕೆರೆ ಕೋಡಿ ಬಿದ್ದಿದ್ಯೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಊರಿನ ಒಳಕ್ಕೆ ನೀರು ನುಗ್ಗಿರೋದು. ಜನರನ್ನೇನೋ ಸೇಫ್ ಮಾಡಿದ್ರು. ಈಗ ಯೋಚನೆ ಮಾಡಿ, ಅವರು ಸಾಕಿರುವಂತಹ ದನ ಕರುಗಳು, ಮನೇಲಿ ಸಾಕಿರೋ ಶ್ವಾನದ ಕತೆ ಏನಾಗಿರ್ಬೇಡ, ಕುರಿಗಳ ಕತೆ ಏನಾಗಿರ್ಬೇಡ ಅಂತ.
ಮಾಡ್ಲಿಲ್ಲ ಅವರು. ಅದೇ ವಾಪಸ್ ನೀರ ಬರ್ತಾರೆ. ಇಲ್ಲಿ ಎಷ್ಟು ಮನೆಗಳು ಇದೆ ಇಲ್ಲಿ? ಈ ಕಡೆನು ಈ ಕಡೆ ಸೇರಿ 30 ಮನೆ ಎಲ್ಲ ಶಿಫ್ಟ್ ಮಾಡಿದ್ದೀರಾ? 40 ಮನೆಗೆ ಶಿಫ್ಟ್ ಮಾಡಿದ್ದೀರಾ? ಏನು ಇಶ್ಯೂ ಇಲ್ಲ. ಈಗ ಫ್ಲೋ ಹಾಗೆ ಕಡಿಮೆ ಆಗಿದೆ ಅಲ್ವಾ? ಈಗ ರಿಸೀಡ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಬಟ್ ಇಲ್ಲೇ ಪೊಲೀಸ್ ಪಿಕೆಟಿಂಗ್ ಇರಬೇಕು, ಇಶ್ಯೂ ಆಗಬಾರ್ದು ಅಂತ ಪೊಲೀಸ್ನವರು ಇರಬೇಕು. ಸುಮ್ಮನೆ ಹಾಗೆ ಬಿಡಬಾರ್ದು. ಸ್ವಲ್ಪ ಜನರಿಗೆ ಓಡಾಡಕ್ಕೆ ಬಿಡಬೇಡಿ ಜಾಸ್ತಿ. ಒಂದು ಹೆಲ್ತ್ ಟೀಮ್ ಇಲ್ಲಿನೂ ಬರಬೇಕು, ಹೆಲ್ತ್ ಟೀಮ್ ಬರಬೇಕು.
ಮನೀಶ್ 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 ಮನೀಶ್, ಈ ಕಡೆ ಬರ್ರಿ.
ನೀವು ಮೆಂಬರ್ಸ್ನ ಯಾರ್ಯಾರು ಮೆಂಬರ್ಸ್ ಇದ್ದೀರಾ ಬನ್ನಿ ಮುಂದೆ. ಮೆಂಬರ್ಸ್ ಯಾರ್ಯಾರು ಇಲ್ಲಿ? ಇಲ್ಲಿ ಏನಿದೆ ಇದು?